ಸಂವಿಧಾನ ಚೇಂಜ್ ಆಗಬೇಕು.
ಹ್ಮ್
ಸಂವಿಧಾನ ಚೇಂಜ್ ಆಗಲಿಲ್ಲ ಅಂದರೆ ಗ್ಯಾರಂಟಿ ಏನೂ ಆಗಲ್ಲ. ಈಗ ಏನಿಲ್ಲ ವಿಷಯ, ಇಡೀ ಭಾರತದಲ್ಲಿ ಬಡವರು ತುಂಬ ಕಷ್ಟದಲ್ಲೇ ಅವರೇ ಎಲ್ಲ.
ಹೇಳಿ ಸರ್. ಹ್ಮ್
ಇವತ್ತು ಜನತಾ ಪಕ್ಷದವ್ರು ಕೆಲಸ ಮಾಡಿದ್ದಾರೆ, ಕಾಂಗ್ರೆಸ್ನವರು ಕೆಲಸ ಮಾಡಿದ್ದಾರೆ, ಬಿ ಜೆ ಪಿನವರು ಕೆಲಸ ಮಾಡಿದ್ದಾರೆ. ಯಾರಿಗೆ ಮಾಡಿದ್ದಾರೆ? ಅವ್ರವ್ರಿಗೆ ಬಾವುಟ ಹಿಡಿಯೋರಿಗೆ ಮಾತ್ರ ಮಾಡಿದ್ದಾರೆ ಹೊರತು ಇನ್ನು ಎಂಬ ಇನ್ನು ಎಪ್ಪತ್ತು ಪರ್ಸೆಂಟ್ಗೆ ಏನೂ ಕೆಲಸ ಆಗಿಲ್ಲ.
ಹ್ಮ್ ಹ್ಮ್
ಕೊಡಬೇಕಾದ್ದೇನು? ಇವಾಗ ಆಕ್ಸಿಡೆಂಟ್ ಆಗ್ತಾನೆ, ಅವನಿಗೆ ದುಡ್ಡಿಲ್ಲ ಅಂದರೆ ಜೀವ ಹೋಗ್ತದೆ. ಜೀವಕ್ಕೆ ಮು ಪ್ರಾಧಾನ್ಯ ಕೊಡಬೇಕು, ಅದಕ್ಕೆ ಯಾರೂ ಕೊಡ್ತಾ ಇಲ್ಲ. ನಾನು ಆ ಪಕ್ಷ ಭೇದ ಇಲ್ಲ, ಜಾತಿ ಭೇದ ಇಲ್ಲ.
ಹ್ಮ್
ಈ ನಮ್ಮ ಜ ನಮ್ಮ ಕ್ರ ಇದರಲ್ಲಿ ಸಂವಿಧಾನದಲ್ಲಿ ಏನು ಹೇಳಿದ್ದಾರೆ, ಜಾತ್ಯತೀತ ಪಕ್ಷ ಅಂತ ಹೇಳಿದ್ದಾರೆ.
ಹ್ಮ್
ಜಾತಿ ಯಾಕೆ ಬೇಕು?
ಏನಾಕ್ಬೇಕು?
ಬೇಕಿಲ್ಲ. ಆದರೆ ಯಾಕೆ ಅದನ್ನು ನೋಡ್ಬೇಕು, ಅವರು ಇದು ಮಾಡಬೇಕು. ಇವತ್ತು ಸಂವಿಧಾನ ಬರೆದಿರೋರು ಒಬ್ಬರಲ್ಲ, ಅನೇಕ ಜನ ವಿದ್ಯಾವಂತರು ಬುದ್ಧಿವಂತರು ಬರೆದಿರ್ತಕ್ಕಂಥ ಸಂವಿಧಾನ. ಅದನ್ನು ಯಾರೂ ಕೂಡ ಸ್ಪಷ್ಟವಾಗಿ ಓದಿರೋರು ಇಲ್ಲ, ಅವ್ರು ಯಾರ್ಯಾರು ಬರೆದಿರೋರು ಅಂತಂದ್ರೆ ಕೇಳಿರೋರು ಇಲ್ಲ, ನೋಡಿರೋರು ಇಲ್ಲ. ಇವತ್ತು ಸಂವಿಧಾನ ಏನಾಗಬೇಕು ಅಂತಂದರೆ, ಪ್ರಕೃತಿ, ಮಳೆಗಾಲ ಬರ್ತದೆ, ಚಳಿಗಾಲ ಬರ್ತದೆ, ಬಿಸಿ ಇದ್ರ ಕಾಲ ಬರ್ತದೆ, ಕಾಲ ಮಳೆಗಾಲ, ಬೇಸಿಗೆ ಕಾಲ, ಚಳಿಗಾಲ ಬರ್ತದೆ. ಹಂಗೆ ಒಬ್ಬ ರೈತನಿಗೆ ಮಳೆಗಾಲ ವಾತಾವರಣ ಹೆಂಗೆ ಅನ್ನೋದು ಅವನಿಗೆ ಗೊತ್ತೈತೆ. ಇವತ್ತು ಸಂವಿಧಾನ, ಇವತ್ತು ಬೆಳಿಗ್ಗೆ ಎದ್ದು ನಾವು ದೇಶ ಸೇವೆ ಮಾಡ್ತೀವಿ ಅನ್ನೋರಿಗೆ ಏನೇನು ಮಾಡಬೇಕು ಸಂವಿಧಾನದಲ್ಲಿ ತಿದ್ದುಪಡಿ ಅವರೇ ಹೇಳಿದ್ದಾರೆ, ಆ ಕಾಲ ಕಾಲಕ್ಕೆ ಇದಾಗಬೇಕು ಅಂತ. ಇವತ್ತು ಇದು ತೋಟ ಹೋಗಿ ಮನೆಗೂ ಇದ ಮನೆಗಳಾಗಿವೆ, ಚರಂಡಿ ಹೋಗಿ ಮನೆಗಳಾಗಿವೆ. ಇವತ್ತು ಸವಿ ಇದರಲ್ಲಿ ಬಿ ಬಿ ಎಂ ಪಿನವ್ರನ್ನ ಯಾವಾಗಲೂ ಬೈತಾರೆ, ಮಳೆ ಇದು ಹೋಗ್ಬಿಡ್ತು, ನುಗ್ಗಿಬಿಡ್ತು, ಮಳೆಗೆ ನೀರು ನುಗ್ತು. ಯಾಕೆ ನುಗ್ತು? ಮಳೆಗೆ ಯಾರು ಸವಿ ಇದರಲ್ಲಿ ಪಾಪ ಇಂಜಿನಿಯರ್ಗಳದ್ದು ಏನೂ ತಪ್ಪಿಲ್ಲ. ಕೆರೆ ಒಳಗೆ ಮನೆ ಕಟ್ಕೊಂಡ್ರೆ ಕೆರೆ ನೀರು ಕೆರೆ ನೀರು ಎಲ್ಲಿಗೆ ಹೋಯ್ತದೆ? ಇದರಲ್ಲಿ ಕಾಲುವೆ ನೀರು ಕಾಲುವೆ ಒಳಗೆ ಮನೆ ಕಟ್ಕೊಂಬಿಟ್ರೆ ನೀರು ಎಲ್ಲೋಯ್ತದೆ?
ಹ್ಮ್
ಈಗ ಇದನ್ನು ನಾವು ಹೇಳ್ತಾ ಹೋದರೆ, ಒಂದೊಂದಾಗಿ ಹೇಳ್ತಾ ಹೋದರೆ, ನಾವು ಭೂಮಿಯನ್ನು ಅಳತೆ ಮಾಡೋದ್ರಿಂದ ಭೂಮಾಕರು, ಭೂಮಿ ಎಷ್ಟು ಆಳ ಇದೆ ಅಷ್ಟು ವಿಷಯ ಇದೆ, ಗೊತ್ತಾಯ್ತಾ?
ಸುಮಾರು ಸಿಗ್ತವೆ.
ಇವತ್ತು ಬೆಳಿಗ್ಗೆ ಎದ್ದರೆ ಕೊಲೆ ದರೋಡೆ ನಡೀತಲೇ ಇವೆ. ಅದನ್ನೇನೋ ನೀವು ಇದುವರೆಗೂ ತಪ್ಸಕ್ಕಾಗ್ಯದ? ಏನೂ ಮಾಡಲ್ಲ. ಸುಮ್ಮನೆ ಏನಪ್ಪ ಅಂದರೆ ಎಲ್ಲ ಕಳ್ಳ ಇವರೇ. ನಾನು ಯಾವುದೇ ಒಂದು ಪಕ್ಷದ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲರೂ ಕೂಡ ಸಂವಿಧಾನವನ್ನು ಇದು ಇದನ್ನು ಮಾಡದೆ ಹೋದರೆ ಮಾಡದೆ ಹೋದರೆ ಖಂಡಿತವಾಗೂ ನಮ್ಮ ದೇಶ ಉದ್ಧಾರನೂ ಆಗಲ್ಲ, ಇದೂ ಆಗಲ್ಲ.
ಆಚರಣೆ ಮಾಡದೇ ಇರೋರು.
ಎಲ್ಲ ಆ ಕಾಲ ಕಾಲಕ್ಕೆ ಆಗಬೇಕು. ಇವತ್ತು ಮೊದಲೇನು ಸಂವಿಧಾನ ಮಾಡಿದ್ರು, ಒಬ್ಬ ನಿರಪರಾಧಿ, ಈ ಅಪರಾಧಿ ನಿರಪರಾಧಿಗೋಸ್ಕರ ಹತ್ತು ಜನ ಅಪರಾಧಿಗಳು ಇದಾಗಬಾರ್ದು ಅಂತ ಒಂದು ಇದು ಮಾಡಿದರು.
ಹೌದು.
ಈಗ ಅಪರಾಧಿಗಳು ತಪ್ಪಿಸ್ಕೊತಾರೆ, ನಿರಪರಾಧಿಗಳೇ ಜೈಲಿಗೆ ಹೋಯ್ತಾವ್ರೆ.
ಈಗ ಈಗೇನು ಅಂತಂದ್ರೆ ವಿಚಾರ ಏನು ಅಂತಂದ್ರೆ, ಈಗ ಬೆಂಗಳೂರಲ್ಲಿ ಸುಮಾರು ಸಮಸ್ಯೆಗಳು ಸಿಗ್ತವೆ.
ಹಾಂ ಹೌದು ಹೌದೌದು, ಹಾಂ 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 ಹಾಂ.
ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ ಸಿಗುತ್ತೆ. ಟ್ರಾಫಿಕ್ ಸಮಸ್ಯೆ ಹತ್ರ ಬೆಳಿಗ್ಗೆ ನೀವು ಟ್ರಾಫಿಕ್ ಅಂತ ಶುರು ಮಾಡಿದ್ರೆ ರಾತ್ರಿಗೆ ಮೆಟ್ರೋದಲ್ಲಿ ಸುಮ್ಮನೆ ಒಂದು ಹತ್ತು ನಿಮಿಷ ಅಲ್ಲೆಲ್ಲಿ ಮೆಟ್ರೋದಲ್ಲಿ ನಿಲ್ತ್ಕೊಳ್ಳೋಂಗೂ ಇರಲ್ಲ.
ಆಮೇಲೆ ಇನ್ನೊಂದು,
ಈ ತರ ಈ ತರ ಪ್ರಾಬ್ಲಮ್ ಇರುವಾಗ ಈಗ ಕೆಲವೊಂದ್ ಕಡೆ ಏನು ಅಂತಂದ್ರೆ ಈ ಪ್ರಾಬ್ಲಮ್ ಎಲ್ಲ ಬಿಟ್ಬಿಟ್ಟು ನಮ್ಮ ಕೆಲವೊಂದಿಷ್ಟು ರಾಜಕಾರಣಿಗಳೀಗ ಕೆಲವರು ಯಾರು ಈಗ ನಟ ದರ್ಶನ್ ಅಂತ ಜೈಲ್ ಸೇರಿದ್ದಾರೆ, ಅವರಿಂದ ಎಲ್ಲ ಸುತ್ತಾ ಇದ್ದಾರೆ.
ಹಾಂ ಹಾಂ ಹೌದೌದು, ಹಾಂ ಅದೊಂದು.
ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ ಇಂಥ ಊರಿಗೆಲ್ಲ ಅಂತ?
ಇನ್ನೊಂದು, ಈಗ ಬೆಳಿಗ್ಗೆ ಎದ್ರೆ ಕೋರ್ಟು ಕಚೇರಿ ಎಳಿತಾವ್ರೆ. ಏನು ಎ ಸಿ ಕೋರ್ಟ್ಗೆ ಹೋಗ್ತಾರೆ, ತಹಸೀಲ್ದಾರ್ ಕೋರ್ಟ್ಗೆ ಹೋಗ್ತಾರೆ. ತಹಸೀಲ್ದಾರ್ ಕೋರ್ಟ್ನಲ್ಲಿ ಕೆಲಸನೇ ಗೊತ್ತಿಲ್ಲ.
ಹ್ಮ್
ಕೆಲಸ ಗೊತ್ತಿಲ್ಲ ಅಲ್ಲಪ್ಪ. ಈಗ ನಾನು ಕ್ರಯಕ್ಕೆ ಮಾರಾಟ ಮಾಡಿದ ಮೇಲೆ ನಮ್ಮ ಮಕ್ಳಿಗೆ ಏನು ಅಧಿಕಾರ ಇರ್ತದೆ?
ಹ್ಮ್
ಆ ಅವ್ರನ್ನ ಮಕ್ಕಳನ್ನು ಕುಂಡ್ರಿಸ್ತಾರೆ ಪಾಣಿನಲ್ಲಿ. ಅಲ್ಲಿ ತಾಲೂಕು ಹೋದರೆ ಮೇಲ್ಮನವಿ ಮೇಲ್ಮನವಿ ಅಂತ ಇವರು ತಹಸೀಲ್ದಾರ್ ಹೇಳ್ ಹೇಳ್ತಾರೆ.
ಹ್ಮ್
ಅಲ್ಲಿ ಎ ಸಿ ಕೋರ್ಟ್ಗೆ ಹೋದ್ರೆ ಏನು ಹೇಳ್ತಾರೆ? ಕೆಳಗಿನ ಮನೆಗೆ ಹೋಗಿ ಅಂತಾರೆ.
ಹ್ಮ್
ಡಿ ಸಿ ಕೋರ್ಟ್ಗೆ ಹೋದರೆ ಮಧ್ಯದ ಮನೆಗೆ ಹೋಗ್ರಿ ಅಂತಾರೆ. ಏನ್ರಿ ಅವ್ರಿಗೆ ಕೆಲಸ ಗೊತ್ತದೆ?
ಸರ್, ಈಗ ಈ ವಿಚಾರ ಏನು ಅಂತಂದ್ರೆ, ಈಗ ಬೇಳೆಕಾಳುಗಳದ್ದಾಗಿರ್ಬೋದು ಅಥವಾ ಎಣ್ಣೆದಾಗಿರ್ಬೋದು, ಮತ್ತೆ ಏನು ಹಾಲಿನದಾಗಿರ್ಬೋದು, ಎಲ್ಲ ಒಂದ್ ಕಡೆಯಿಂದ ಚೇಂಜ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಇನ್ ಸರ್ಕಾರ ಏನಾದ್ರೂ ನಿಲುವು ತಗೊಳ್ಳೋ ಸ್ಟ್ಯಾಂಡ್ ತಗೋಬೇಕಾ ಇದ್ರಲ್ಲಿ?
ಏನೂ ತಗೋ ಅವ್ರಿಗೇನು ಕೆಲಸ ಗೊತ್ತಿದ್ರಲ್ವಂದ್ರೆ, ಕೆಲಸನೇ ಗೊತ್ತಿಲ್ಲದವ್ರನ್ನ ತಗೊಂಡೋಗಿ ಇದಕ್ಕೆ ಕುಂಡ್ರಿಸಿದ್ರೆ ಏನು ಮಾಡ್ತಾರೆ?
ಹ್ಮ್ ಹ್ಮ್
ಏನು ಅಧಿಕಾರ ಬೇಕು, ಹಣ ಬೇಕು, ಅಷ್ಟು ಮಾಡ್ತಾರೆ ಹೊರತು ಯಾ ಇವತ್ತು ಮಾಡಬೇಕಾದ್ದು ಕೊಡಬೇಕಾದ್ದು ಗ್ಯಾರಂಟಿ ಕೊಟ್ಟ ಗ್ಯಾರಂಟಿ ಬೇಕಾಗಿಲ್ಲ.
ಒಬ್ಬ ಎಜುಕೇಟೆಡ್ ಎಜುಕೇಟೆಡ್ ಅಲ್ಲಿ ಕುತ್ಕೊಳ್ಳೋಂಥ ಅವಶ್ಯಕತೆ ಇದೆ.
ಆಕ್ಸಿಡೆಂಟ್ ಆಯ್ತಾ ಅವನಿಗೆ ಫ್ರೀ, ಅವನಿಗೆ ಅವನ ಇದ್ದು ಒಳ್ಳೆ ಇದಕ್ಕೆ ಆಗತಕ್ಕ, ಅವನಿಗೆ ಶುಶ್ರೂಷೆ ಆಗತಕ್ಕ ಅವನಿಗೆ ಫ್ರೀ ಎಜುಕೇಶನ್ ಇದನ್ನು ಕೊಡ್ರಿ, ಔಷಧಿ ಕೊಡ್ರಿ, ಇದು ಮಾಡಿ ಹಾಸ್ಪಿಟ್ಲಲ್ಲಿ.
ಹ್ಮ್
ಮತ್ತು ಒಳ್ಳೆ ಎಮ್ ಬಿ ಬಿ ಎಸ್ ಮಾಡಿರ್ತಾನೆ, ಈ ತೊಂಬತ್ತು ಪರ್ಸೆಂಟ್ ಅವನಿಗೆ ಫ್ರೀ ಮಾಡಿಸ್ರಿ, ಫ್ರೀ ಅವಾಗ ಡಾಕ್ಟ್ರಾಗಿ ಫ್ರೀಯಾಗಿ ಮಾಡ್ತಾನೆ.
ಹ್ಮ್
ನೀನು ಮೂವತ್ತು ಪರ್ಸೆಂಟು ಇದಕ್ಕೆ ಕೋಟ್ಯಾಂತರ ರೂಪಾಯಿ ಕಟ್ಟಿ ಬಂದವನು ಅವನು ಜೀ ಸಾಯಿಸ್ತಾನೆ ಹೊರತು ಜ ಸೇವೆ ಮಾಡ್ತಾನ?
ಖಂಡಿತ.
ಯಾರು ಚೆನ್ನಾಗಿ ಮೆರಿಟ್ ತಗೋತಾರೆ ಅವ್ರಿಗೆ ಫ್ರೀ ಕೊಡಿ. ಯಾರು ಆಕ್ಸಿಡೆಂಟ್ ಆಯ್ತಾರೆ ಆ ಮತ್ತು ಹಾರ್ಟ್ ಅಟ್ಯಾಕ್ ಆಯ್ತದೆ, ಹಾರ್ಟ್ ಅಟ್ಯಾಕ್ ಆದರೆ ದುಡ್ಡು ಎಲ್ರಿ ಬರ್ತದೆ ಅವನಿಗೆ, ಅಂಥವನಿಗೆ ಜೀವ ಉಳಿಸಿ.
ಹ್ಮ್
ಅದು ಬಿಟ್ಬಿಟ್ಟು ನಾನು ಗ್ಯಾರಂಟಿ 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 ಏನ್ರಿ ಗ್ಯಾರಂಟಿ? ಜನಗಳು ಎಪ್ಪತ್ತು ಪರ್ಸೆಂಟು ಎಲ್ಲ ಜೀವ ಇಲ್ದಲೆ ಸಾಯ್ತಾವ್ರೆ.
ಬನ್ನಿ ಸರ್, ಇಲ್ಲಿ ಬನ್ನಿ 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 ಬನ್ನಿ.
ಆದ್ದರಿಂದ ಫಸ್ಟು ಮಾಡಬೇಕಾದ್ದು ಸಂವಿಧಾನ ಚೇಂಜ್ ಆಗಬೇಕು.
ಹ್ಮ್.
ಸಂವಿಧಾನ ಚೇಂಜ್ ಆಗಲಿಲ್ಲ ಅಂದರೆ ಗ್ಯಾರಂಟಿ ಏನೂ ಆಗಲ್ಲ.